ಇನ್ಮುಂದೆ ಅಗ್ರೆಸಿವ್ ಆಗಿ ಆಡಲ್ಲ,ʻಆನೆ'ಯ ಹೊಸ ವರಸೆ! ಬಿಗ್ ಬಾಸ್ ಸೀಸನ್ 10 12ನೇ ವಾರಕ್ಕೆ ಬಂದು ತಲುಪಿದೆ. ಶೈನ್ ಶೆಟ್ಟಿ ಬಂದು ಹೋದ ಬಳಿಕ ವಿನಯ್ ಗೌಡ ಅವರು ಹೊಸ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಮೊದಲಿನಿಂದಲೂ ತಾನೇ ವಿನ್ ಆಗಬೇಕು ಎಂದು ವಿನಯ್ ಅವರು ಡೆಡಿಕೇಟೆಡ್ ಆಗಿ ಆಟ ಆಡ್ತಿದ್ರು. ಅವರು ಅಗ್ರೆಸಿವ್ ಆಗಿ ಆಡಿದ್ದರಿಂದ ಸಾಕಷ್ಟು ಹಿನ್ನಡೆಯಾಯಿತು. ಅವರಿಗೆ ಹಾಗೂ ಎದುರಾಳಿ ತಂಡದವರಿಗೆ ಗಾಯಗಳಾಗಿತ್ತು. ಆದರೆ ಶೈನ್ ಶೆಟ್ಟಿ ಅವರು ಮನೆಗೆ ಬಂದು ಬಿಗ್ ಬಾಸ್ ಸ್ಟ್ರಿಕ್ಟ್ ಆಕ್ಷನ್ ತೆಗೆದುಕೊಳ್ಳಬೇಕಾಗುತ್ತೆ, ಅದರಿಂದ ನೀವು ಡೈರೆಕ್ಟ್ ಎಲಿಮಿನೇಟ್ ಕೂಡ ಆಗಬಹುದು ಎಂದು ಹೇಳಿದ್ದರು. ಇದೀಗ ವಿನಯ್ ಅವರು ತಾನು ಇನ್ನು ಮುಂದೆ ಅಗ್ರೆಸಿವ್ ಆಗಿ ಆಡಲ್ಲ, ನಾನು ಹೊಡೆದಾಡಲ್ಲ, ಎಷ್ಟು ನೀಟಾಗಿ ಆಡೋಕೆ ಆಗುತ್ತೋ ಅಷ್ಟು ನೀಟಾಗಿ ಆಡ್ತೀನಿ ಎಂದು ಶಪಥ ಮಾಡಿದ್ದಾರೆ. ವಿನಯ್ ಗೌಡ ಅವರ ಅಗ್ರೆಸಿವ್ ನೆಗೆಟಿವ್ ಬಿಟ್ಟರೆ ಟಾಸ್ಕ್ ವಿಚಾರ ಬಂದ್ರೆ ಅವರು ಆನೆಯೇ ಸರಿ. ಸಲೀಸಾಗಿ ಎಲ್ಲ ಟಾಸ್ಕ್ಗಳನ್ನು ಮಾಡಿ ಮುಗಿಸುತ್ತಾರೆ. ಕಳೆದ ವೀಕೆಂಡ್ನಲ್ಲಿ ಸುದೀಪ್ ಅವರು ಗೈರಾಗಿದ್ದ ಕಾರಣ ಶೈನ್ ಶೆಟ್ಟಿ ಹಾಗೂ ಶುಭಾ ಪೂಂಜಾ ಅವರು ಅತಿಥಿಗಳಾಗಿ ಬಂದಿದ್ದರು. ಈ ವೇಳೆ ಶೈನ್ ಶೆಟ್ಟಿ ಅವರು ಮನೆಯಲ್ಲಿ ಫಿಸಿಕಲ್ ಟಾಸ್ಕ್ನಲ್ಲಿ ಅಗ್ರೆಷನ್ನಿಂದ ಏಟು ಪೆಟ್ಟುಗಳಾಗಿವೆ. ಮತ್ತೆ ಮನೆಯಲ್ಲಿ ಇದೇ ರಿಪೀಟ್ ಆದರೆ ಬಿಗ್ ಬಾಸ್ ಕಠಿಣ ನಿರ್ಧಾರ ತೆಗೆದುಕೊಳ್ಳಬೇಕಾಗುತ್ತೆ. ನಿಮ್ಮನ್ನು ನೀವು ಬದಲಾಯಿಸಿಕೊಳ್ಳೋಕೆ ಇದು ಫೈನಲ್ ಅವಕಾಶ ಎಂದು ಹೇಳಿದ್ರು. ಇನ್ನು ವಿನಯ್ ಕೂಡ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಿದರೆ ಎನ್ನುವ ಭಯಕ್ಕೋ ಏನೋ ತಾನು ಇನ್ನು ಮುಂದೆ ಅಗ್ರೆಸಿವ್ ಆಗಿ ಆಡಲ್ಲ, ನಾನು ಹೊಡೆದಾಡಲ್ಲ ಎಂದು ಹೇಳಿದ್ದಾರೆ. ದಿನಸಿ ಟಾಸ್ಕ್ ಕೊಟ್ಟ ಮೇಲೆ ನಮ್ರತಾ ಅವರು ಈ ತರಹದ ಟಾಸ್ಕ್ ಕೊಡಬೇಕು, ಕ್ರೇಜಿ ಟಾಸ್ಕ್, ಹೊಡೆದಾಡೋದು ಬಿಟ್ಟು ಎಂದು ಹೇಳಿದ್ರು. ಇಲ್ಲ ಗುರು, ನಾನು ಹೊಡೆದಾಡಲ್ಲ, ಡಿಸೈಡ್ ಮಾಡಿಬಿಟ್ಟಿದ್ದೀನಿ ಅಂತ ವಿನಯ್ ಹೇಳಿದರು. ಇದು ಮನೆಯವರಿಗೆ ಅಚ್ಚರಿ ತಂದಿದೆ. ಇತ್ತ ತುಕಾಲಿ ಹಾಗೂ ವರ್ತೂರ್ ಸಂತೋಷ್ ಕೂಡ ಈ ಬಗ್ಗೆ ತಮ್ಮಲ್ಲಿಯೇ ಕಮೆಂಟ್ ಮಾಡಿದ್ದಾರೆ. ಫುಲ್ ಒಳ್ಳೆಯವರ ತರಹ ಬಿಲ್ಡಪ್ ಕೊಟ್ಟುಕೊಂಡು ಇನ್ಮೇಲೆ ಅಗ್ರೆಸಿವ್ ಆಗಿ ಆಡಲ್ಲ, ಕೂಲ್ ಆಗಿ ಆಡ್ತೀನಿ, ಒಟ್ಟಾಗಿರೋಣ ಎಂದೆಲ್ಲ ಹೇಳ್ತಿದ್ದಾರೆ. ಶೈನ್ ಶೆಟ್ಟಿ, ಶುಭಾ ಪೂಂಜಾ ಹೇಳಿ ಹೋದ್ಮೇಲೆ ಅವರಿಗೆ ಹಾಗೆ ಅನ್ನಿಸ್ಬಿಟ್ಟಿದೆ, ನಾವು ಯಾರನ್ನು ನಂಬಬಾರದು ಎಂದಿದ್ದಾರೆ.